ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ನಮ್ಮ ತೋಟಕ್ಕೆ ಬಂದಿದ್ವಿ. ಇಲ್ಲಿ ನಾವು ಕಾಳು ಮೆಣಸು ಗಿಡಗಳನ್ನು ಪ್ಲಾಂಟ್ ಮಾಡಿದ್ದೇವೆ. ಇದು ಪ್ಲಾಂಟ್ ಮಾಡಿ ಒಂದು ವರ್ಷ ಆಗಿದೆ. ಈಗ ಈಗ ನಾವಿಲ್ಲಿ ಪ್ಲಾಂಟ್ ಮಾಡಿರುವಂತದ್ದು ಪನ್ನೀರ್ ಟೂ ವೆರೈಟಿದು. ಈಗ ನಮ್ಗೆ ಪನ್ನೀರ್ ಟೂ ವೆರೈಟಿಯ ಸ್ವಲ್ಪ ಗಿಡಗಳು ಬೇಕಾಗಿದೆ ಪ್ಲಾಂಟ್ ಮಾಡ್ಲಿಕ್ಕೆ. ಈಗ ನಾವು Airlayering method ಅಲ್ಲಿ ಗಿಡ ಸ್ವಲ್ಪ ಗಿಡಗಳನ್ನು ಮಾಡ್ಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ಅದನ್ನು ನಿಮ್ಗೂ ಕೂಡ ಯಾವ ರೀತಿ ಮಾಡೋದು, ಅದರ ಸಿಸ್ಟಮ್ ಎಲ್ಲ ಹೇಗೆ ಅಂತ ನಿಮ್ಗೂ ಕೂಡ ತೋರ್ಸೋಣ ಅಂತ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಇದನ್ನು ನಾವು ಚೀಪ್ ಅಂಡ್ ಬೆಸ್ಟ್ ಮೆಥಡ್ ಅಲ್ಲಿ ಈಗ ಮಾಡಿ ತೋರಿಸ್ತಾ ಇದ್ದೀವಿ. ಸೊ ಇದನ್ನು ಮಾಡ್ಲಿಕ್ಕೆ ಬೇಕಾಗಿರುವ ಐಟಮ್ಸ್ ಅಂದ್ರೆ ನಮ್ಗೆ ಬೇಕಾಗಿರೋದು ಈ ತರ ಡಿಸ್ಪೋಸಿಬಲ್ ಗ್ಲಾಸ್. ಇದ್ರ ಕೆಳಗಡೆ ನೋಡಿ ಈ ತರ ಒಂದು ಹೋಲ್ ಮಾಡ್ಕೊಳ್ಬೇಕು. ಮತ್ತೆ ಈ ತರ ಒಂದು ಸ್ಟೇಪ್ಲರ್ ಬೇಕು, ಮತ್ತೆ ಸಿಸರ್ಸ್ ಬೇಕು. ಮತ್ತೆ ನೋಡಿ ಇದು ತುಂಬಲಿಕ್ಕೆ ಸ್ವಲ್ಪ ಕೋಕೋ ಪಿಟ್ ಬೇಕು. ಇದ್ರ ಜೊತೆಯಲ್ಲಿ ಮತ್ತೆ ಮಣ್ಣನ್ನು ಕೂಡ ನಾವು ಮಿಕ್ಸ್ ಮಾಡಬೇಕು. ಇದನ್ನು ನಾವು ಯೂಸ್ ಮಾಡೋದು ಯಾಕಂದ್ರೆ ಇದನ್ನು ಯೂಸ್ ಮಾಡೋದಾದ್ರೆ ಜಾಸ್ತಿ ವೆಯ್ಟ್ ಬರಲ್ಲ, ಲೈಟ್ ವೆಯ್ಟ್ ಆಗಿರುತ್ತೆ. ಬನ್ನಿ ಈಗ ನಾವು ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ.
ಈಗ ಇದು ಡಿಸ್ಪೋಸಬಲ್ ಗ್ಲಾಸು. ನಮಗೆ ಅದು ಒಂದು ಸೈಡನ್ನು ಹೀಗೆ ಕಟ್ ಮಾಡಬೇಕಾಗತ್ತೆ. ಇಷ್ಟು ಕಟ್ ಮಾಡಿ, ಇದು ಯಾಕೆಂದ್ರೆ ಇದು ಈ ಬಳ್ಳಿ ಒಳಗಡೆ ಹೋಗಲಿಕ್ಕಾಗಿ. ಆಮೇಲೆ ಈ ಬೇರು ಬಂದಿತ್ತಲ್ಲ, ಇದು ಟೆಂಡರ್ ಬೇರುಗಳು, ಅಲ್ಲಿ ನಾವು ಇದು ಅಟ್ಯಾಚ್ ಮಾಡಬೇಕು. ಬಹಳ ಸಿಂಪಲ್ ಆಗಿ ಅಟ್ಯಾಚ್ ಮಾಡ್ಬೋದು. ಇದಿಲ್ಲಿ ಹೋಲ್ ಹಾಕಿದ್ರಿಂದ ಈಗ ಕರೆಕ್ಟಾಗಿ ಬಳ್ಳಿ ಹಿಂಗೆ ಕೂರುತ್ತೆ ನೋಡಿ. ಆಮೇಲೆ ಇದು ಸೀದಾ ಹೀಗೆ ತಿರ್ಸಿ ಹಿಂಗೆ ಹಾಕ್ಬಿಟ್ಟು ಇದು ಮರಕ್ಕೆ ಈ ಥರ ಸ್ಟೇಪ್ಲರ್ ಹಾಕಿ ಟೈಟ್ ಮಾಡ್ಕೋಬೇಕು. ಆಮೇಲೆ ಈ ಈ ಎಂಡ್ ಪೋರ್ಷನ್ ಅನ್ನು ಈಗ ಇದು ಕಪ್ಪು ರೆಡಿ ಆಗಿದೆ. ಈಗ ಇಲ್ಲಿ ಇಲ್ಲಿ ಕೂಡ ಸ್ಟ್ರಾಂಗ್ ಆಗಿದೆ. ಇಲ್ಲಿ ನಾವು ಬ್ಲಾಕ್ ಮಾಡಿದೀವಿ. ಈಗ ಅದರಲ್ಲಿ ನಮಗೆ ಅದು ಮಿಕ್ಸರ್ ಹಾಕಬೇಕು, ಕೋಕೋಪಿತ್ತು ಮತ್ತೆ ಮಣ್ಣು ಕೂಡ ಮಿಕ್ಸ್ ಮಾಡಿರೋದು ಹಾಕಬೇಕು. ಆವಾಗ ಇದು ಒಳಗಡೆ ಒಳಗಡೆ ತೋರಿಸಿ ನೋಡಿ, ಇದು ಟೆಂಡರ್ ಬೇರುಗಳು, ಇದು ಬೇಗ ಡೆವಲಪ್ ಆಗುತ್ತೆ. ಈಗ ಇದರಲ್ಲಿ ಏನಾದ್ರು ಮಣ್ಣು ಹಾಕಿಕೊಟ್ರೆ ಇದು ಆ ಮಣ್ಣಿಗೆ ಚೆನ್ನಾಗಿ ಹಿಡಿಯುತ್ತೆ. ಆಮೇಲೆ ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೆ ನಮಗೆ ಇದು ಗಿಡ ರೆಡಿಯಾಗಿ ಸಿಗುತ್ತೆ.
ಈ ಟೆಂಡರ್ ಬೇರೆ ಬೇಗ ಫಾಸ್ಟ್ ಆಗಿ ಗ್ರೋ ಆಗುತ್ತೆ. ಇದು ರೂಟ್ ಎಲ್ಲ ಫಾರ್ಮ್ ಆದ ಆದ್ಮೇಲೆ ನಮಗೆ ಕಾಣುತ್ತೆ, ಗ್ಲಾಸ್ ಅಲ್ಲಿ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಮಗೆ ಇದು ಬೇರ್ ಬಂದಿರೋದೆಲ್ಲ ಕ್ಲಿಯರ್ ಆಗಿ ಕಾಣುತ್ತೆ. ಆಮೇಲೆ ಇಲ್ಲಿ ನಮಗೆ ಬಾಟಮ್ ಕಟ್ ಮಾಡಿ ಈ ಗಿಡನ ತೆಗಿಬಹುದು ಆರಾಮಾಗಿ. ಈ ತರ
ಇದು ಏನೆಲ್ಲ ಇದು ಹಾಕೋದು ಇದ್ರೊಳಗೆ ಫಿಲ್ ಮಾಡೋದು?
ಕೊಕ್ಕೋ ಇದು ಕೋಕೋಪಿತ್ತು ಮತ್ತೆ ಮಣ್ಣು. ಕೋಕೋಪಿತ್ ಯಾಕೆ ಹಾಕೋದು ಆಗ್ತದೆ ಅಂದ್ರೆ ಅದಕ್ಕೆ ವೆಯ್ಟ್ ಕಡಿಮೆ ಇರುತ್ತೆ,
ಓಕೆ ಓಕೆ.
ಹಾಗಾಗಿ. ಮತ್ತೆ ನೀರೆಲ್ಲ ತುಂಬಿದ ಮೇಲೆ ವೆಯ್ಟ್ ಜಾಸ್ತಿ ಆಗುತ್ತಲ್ಲ, ಅವಾಗ ಸ್ಟೆಬಿಲಿಟಿಗೋಸ್ಕರ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ವೆಯ್ಟ್ ಕಡಿಮೆ ಆಗುತ್ತೆ.
ಹ್ಮ್
ಸ್ವಲ್ಪ ಟೈಟಾಗಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಅವಾಗ ಇಲ್ಲಿ ನಮ್ಮ ಯಾರ ಅದು ಗಿಡ ರೆಡಿ ಆಗುತ್ತೆ, ಬೇರೆಲ್ಲ ಬರುತ್ತೆ ಇದು ಈ ಥರ. ಮತ್ತೆ ಇನ್ನೊಂದು ಗಿಡದಲ್ಲಿ ನಾವು ತೋರಿಸ್ತೀವಿ ಹೇಗೆ ಅಂತ, ಬನ್ನಿ. ನೋಡಿ, ಇದು ಇದು ನಾವು ನಮಗೆ ಇಲ್ಲಿ ಇದೊಂದು ಇಲ್ಲಿ ಒಂದು ಲೇಯರಿಂಗ್ ಮಾಡಿದ್ರೆ ಇದು ಆಲ್ರೆಡಿ ಇದು ಸೈಡ್ ಬ್ರಾಂಚಸ್ ಎಲ್ಲ ಬಂದಿದೆ. ಈಗ ಇದರಲ್ಲಿ ಕಾಯಿ ಕೂಡ ಬಂದಿದೆ. ಇದು ನಾವು ಇಲ್ಲಿ ಲೇಯರಿಂಗ್ ಮಾಡ್ಕೊಂಡ್ರೆ ನಮಗೆ ಈಗ ಒಂದು ಅದು ಟಾಪ್ ಶೂಟ್ ನಮಗೆ ಇಲ್ಲಿಂದ ತೆಗಿಬೋದು. ಇದು ಈ ತರ ಇಲ್ಲಿ ಇಲ್ಲಿ ಹಿಂಗೆ ಟಾಪ್ ಶೂಟ್ ರೆಡಿ ಮಾಡ್ಕೋಬಹುದು. ನೋಡೋಣ, ಅದನ್ನು ಲೇಯರ್ ಮಾಡಿ ತೋರಿಸ್ತೀವಿ. ಇದು ಆಲ್ರೆಡಿ ಫ್ಲವರ್ಡ್.
ಇದೀಗ ಯಾವ ತಿಂಗಳಲ್ಲಿ ನೆಟ್ಟಿರುವಂತ ಸಸಿ ಇದು?
ಇದು ಇದು ಹೊಸ ಹೋದ ವರ್ಷ ಜೂನಲ್ಲಿ ನಟ್ಟಿರೋದು. ಒಂದು ವರ್ಷಕ್ಕೆ ಬರುತ್ತೆ.
ಇದೀಗ ಎಷ್ಟು ದಿನದಲ್ಲಿ ನಮಗೆ ಪ್ಲಾಂಟ್ ಮಾಡಲಿಕ್ಕೆ ರೆಡಿ ಆಗುತ್ತೆ?
ರೂಟ್ ಡೆವಲಪ್ ಆದ್ಮೇಲೆ ನಮಗೆ ಕಾಣುತ್ತಲ್ಲ, ಅವಾಗ ತಗೊಂಡ್ರೆ ಅಂದಾಜು ಒಂದು ಒಂದು ಇಪ್ಪತ್ತು ದಿವಸ.
ರೂಟ್ ಡೆವಲಪ್ ಆದ್ರ ಮೇಲೆ ತೆಗೆದು ನಾವು ಪ್ಲಾಂಟ್ ಮಾಡ್ಬೋದಲ್ಲ?
ಹ್ಮ್
ಅದು ಯಾವ ಸೀಸನಲ್ಲಿ ಪ್ಲಾಂಟ್ ಮಾಡೋದು ಬೆಸ್ಟ್?
ಪ್ಲಾಂಟ್ ಮಾಡೋದು ರೈನಿ ಸೀಸನ್ ಅಲ್ಲಿ ಮಾಡ್ಕೋಬೇಕು.
Okay, rainy season best.
ನೋಡಿ, ಈ ತರ ನಾವು ಕಟ್ ಮಾಡಿ ಇರುವಂತ ಸೈಡಲ್ಲಿ ಈ ತರ ಪಿನ್ ಮಾಡಿ ಕ್ಲೋಸ್ ಮಾಡಬೇಕು.
ಇಷ್ಟೇ ಕೆಲಸ.
ಓಕೆ, ಇದು ಈ ರೀತಿ ಪಿನ್ ಮಾಡಿದ್ರೆ ಒಳ್ಳೆ ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ.
ಹಾ, ಇದು ನಮಗೆ ನಮಗೆ ಟಾಪ್ ಶೂಟ್ ತಗೋಬಹುದು.
ಹ್ಮ್ ಓಕೆ
ನೋಡು, ಲ್ಯಾಟ್ರಲ್ ಬ್ರಾಂಚಸ್ ಬಂದಿದೆ.
ಹ್ಮ್
ಇನ್ನು ಇದು ನಾವು ನಟ್ರೆ ಇದು ಫ್ಲವರಿಂಗ್ ಕೆಳ ಕೆಳಗಡೆಯಿಂದನೇ ಫ್ಲವರಿಂಗ್ ಆಗುತ್ತೆ.
ಓಕೆ ಓಕೆ ಮಣ್ಣು ಮತ್ತೆ ಕೊಕ್ಕೋ ಪಿತ್ ಈ ಮಿಶ್ರಣವನ್ನು ನಾವು ಇದಕ್ಕೆ ಈಗ ಫಿಲ್ ಮಾಡಬೇಕು.
ಈಗ ನಾವು ಹೀಗೆ ಹೀಗೆ ಮಾಡಿ ಸ್ವಲ್ಪ ಮಳೆ ಎಲ್ಲ ಹೋಯ್ತು ಅಂದ್ರೆ ಸ್ವಲ್ಪ ನೀರು ಹಾಕಿ ಕೊಡ್ಬೇಕಾಗತ್ತೆ. ಮಳೆಗಾಲಕ್ಕೆ ಇದು Airlayering ಮಾಡಕ್ಕೆ ಉತ್ತಮ ಆಗುತ್ತೆ, ಇಲ್ಲಾಂದ್ರೆ ಸ್ವಲ್ಪ ನೀರು ಹಾಕಿ ಕೊಡ್ಬೇಕಾಗತ್ತೆ. ಸರಿ, ಇಷ್ಟೇ ಕೆಲಸ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಈಸಿಯಾಗಿ ನಾವು Airlayering method ಅಲ್ಲಿ ಕಾಳುಮೆಣಸು ಗಿಡಗಳನ್ನು ಮಾಡ್ಕೋಬಹುದು ಅಂತ. ನೋಡಿ, ಇಂಥ ಒಂದು ಚಿಕ್ಕ ಗಿಡದಿಂದಲೇ ನಾವು ಎಷ್ಟೊಂದು ಸಸಿಗಳನ್ನು ಮಾಡಬಹುದು. ಈ ರೀತಿ ಮಾಡೋದಾದ್ರೆ ನಾವು ಗಿಡಗಳನ್ನು ನರ್ಸರಿಯಿಂದ ದುಡ್ಡು ಕೊಟ್ಟು ತಗೊಳ್ಳುವಂತ ಅವಶ್ಯಕತೆ ಇಲ್ಲ. ನಮ್ಮ ಮನೆಯಲ್ಲಿ ನಾವೇ ಈಸಿಯಾಗಿ ಈ ರೀತಿ ಬೇರೆ ತುಂಬಾ ಸಸಿಗಳನ್ನು ಮಾಡ್ಕೋಬಹುದು. ನಾವಿಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು ಸಾವಿರದ ಐನೂರು ಗಿಡಗಳನ್ನು ಈಗ ಆಲ್ರೆಡಿ ಮಾಡಿದ್ದೇವೆ. ಇನ್ನೂ ಕೂಡ ಸ್ವಲ್ಪ ಮಾಡ್ಲಿಕ್ಕಿದೆ ಇದೆ. ಇಲ್ಲಿ ನೋಡಿ, ಇದು ನಾವು ಮಾಡಿರುವಂತ ಕೆಲವೊಂದು ಗಿಡಗಳು, Airlayering method ಅಲ್ಲಿ ಮಾಡಿರುವಂತ ಗಿಡಗಳು. ಮತ್ತೆ ಇದನ್ನು ಮಾಡ್ಲಿಕ್ಕೆ ವೆಚ್ಚನೂ ಕಡಿಮೆ, ಯಾಕಂದ್ರೆ ನಾವು ಡಿಸ್ಪೋಸಿಬಲ್ ಗ್ಲಾಸ್ ಅಲ್ಲಿ ಮಾಡೋದಲ್ವಾ, ಅದಕ್ಕೇನ್ ಜಾಸ್ತಿ ರೇಟ್ ಆಗಲ್ಲ. ಇದು ನಾವು ಸಿಲ್ವರ್ ಅಲ್ಲಿ ಹಾಕಿರುವಂತ ಗಿಡಗಳು. ಮತ್ತೆ ನಾವು ರಬ್ಬರ್ ತೋಟದಲ್ಲಿ ಕೂಡ ರಬ್ಬರಲ್ಲಿ ಕೂಡ ಸ್ವಲ್ಪ ಗಿಡಗಳನ್ನು ಹಾಕಿದ್ದೀವಿ. ಅದರಲ್ಲಿ ಕೂಡ ನಾವು ಈ ಮೆಥಡ್ ಅಲ್ಲಿ ಸ್ವಲ್ಪ ಗಿಡಗಳನ್ನು ಮಾಡಿದ್ದೇವೆ. ಅದನ್ನು ಕೂಡ ನಿಮಗೆ ತೋರಿಸ್ತೇನೆ. ನೋಡಿ, ಇದು ನಮ್ಮ ರಬ್ಬರ್ ತೋಟ. ಈ ರಬ್ಬರ್ ಮರಗಳಲ್ಲಿ ಕೂಡ ನಾವು ಕಾಳು ಮೆಣಸನ್ನು ಹಾಕಿದ್ದೇವೆ. ಸೊ ಇದರಲ್ಲಿ ಕೂಡ ನಾವು ಸ್ವಲ್ಪ ಗಿಡಗಳನ್ನು ಈ ರೀತಿ Airlayering method ಅಲ್ಲಿ ರೆಡಿ ಮಾಡಿದ್ದೇವೆ. ನೋಡಿ, ಈ ಒಂದು ಚಿಕ್ಕ ಗಿಡದಲ್ಲೇ ಒಂದು ಏಳರಿಂದ ಎಂಟು ಗಿಡಗಳನ್ನು ನಾವು ಮಾಡ್ಕೋಬಹುದು ಈ ರೀತಿಯಲ್ಲಿ. ನೋಡಿದ್ರಲ್ಲ. ಮತ್ತೆ ನಾನು ರಬ್ಬರ್ ತೋಟದಲ್ಲಿ ಇಂಟರ್ ಕ್ರಾಪ್ ಆಗಿ ಕಾಳುಮೆಣಸು ಗಿಡಗಳನ್ನು ಯಾವ ರೀತಿ ಬೆಳೆಸುವುದು ಅಂತ ಮುಂಚೆ ಒಂದು ವಿಡಿಯೋವನ್ನು ಮಾಡಿದ್ದೆ. ಅದನ್ನು ನೋಡದೇ ಇರೋರು ಒಮ್ಮೆ ನೋಡ್ಕೊಳ್ಳಿ. ಆ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ.
ಸೊ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ಇಷ್ಟೇ ತೋರಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ನಾನು ಇದು ಬೇರ್ ಬಂದ ನಂತರ ನಾವು ಇದನ್ನು ಈ ಪ್ಲಾಂಟನ್ನು ಯಾವ ರೀತಿ ನಾವು ನೆಡುವುದು ಅಂತೆಲ್ಲ ನಾನು ಡೀಟೇಲ್ಡ್ ಆಗಿ ನಿಮಗೆ ತೋರಿಸ್ತೇನೆ, ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಈ ವಿಡಿಯೋ ಇಷ್ಟವಾದಲ್ಲಿ ಈ ವಿಡಿಯೋಗೊಂದು ಲೈಕ್ ಕೊಡಿ, ಮತ್ತೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ನಾವು ಮುಂದೆ ಅಪ್ಲೋಡ್ ಮಾಡುವಂತ ಎಲ್ಲ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಸೊ ಇವತ್ತಿನ ವಿಡಿಯೋವನ್ನು ನಾನಿಲ್ಲಿ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಬಾಯ್.